ಜವಾಹರ್ ನವೋದಯ ವಿದ್ಯಾಲಯ ಶಿವಾರ್ಗುಡ್ಡ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಬಂದಿರ್ತೀವಿ. ಕಾರಣ ಏನಪ್ಪ ಅಂತಂದರೆ, ಈ ಭಾನುವಾರ 21ನೇ ತಾರೀಕು ಗುರು ಪೂರ್ಣಿಮೆ ದಿನ ನಮ್ಮ ಗುರುಗಳಿಗೆ ಒಂದು ನಮ್ಮ ಕಡೆಯಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಒಂದು ಅಂಬೇಡ್ಕರ್ ಭವನದಲ್ಲಿ ಇಟ್ಕೊಂಡಿದ್ದೀವಿ. ಸಂತ ಕಬೀರದಾಸರು ಹೇಳ್ತಾರೆ, ಗುರು ಮತ್ತು ಗೋವಿಂದ ಇಬ್ಬರು ಒಟ್ಟಿಗೆ ಬಂದು ಸಿಕ್ಕರೆ ಮೊದಲು ಗುರುವಿನ ಪಾದಕ್ಕೆ ಎರಗು, ಯಾಕೆಂದರೆ ಗುರು ದೇವರನ್ನು ಕಾಣುವಂಥ ದಾರಿಯನ್ನು ಗುರು ತೋರಿಸ್ಕೊಡ್ತಾರೆ ಅಂತ. ಸೊ ಈ ನಿಟ್ಟಿನಲ್ಲಿ ನಾವು ನಾವೆಲ್ಲರೂ ಹಳ್ಳಿಯಿಂದ ಬಂದಂಥ ಹುಡುಗರು, ನಮಗೆ ಒಂದು ಒಳ್ಳೆಯ ಶಿಕ್ಷಣ ಕೊಟ್ಟು ನಮ್ಮನ್ನು ಸಮಾಜದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಇವತ್ತು ನಾವು ಏನಾದ್ರು ಇದ್ದೀವಿ ಅಂದರೆ ಅದಕ್ಕೆ ನಮ್ಮ ಗುರುಗಳು ಕಾರಣ. ಸೊ ಅಂಥ ಗುರುಗಳನ್ನು ನಾವು 21ನೇ ತಾರೀಕು ಸನ್ಮಾನ ಮಾಡ್ತಾಯಿದ್ದೀವಿ. ಹಾಗೆ ಆ ಕಾರ್ಯಕ್ರಮಕ್ಕೆ ಮಂಡ್ಯ DC doctor Kumar ಅವರಾಗಿರ್ಬೋದು, SP ಅವರಾಗಿರ್ಬೋದು, ಮತ್ತು CEO ಅವರಾಗಿರ್ಬೋದು, ಅವರು ಅತಿಥಿಗಳಾಗಿ ಬರ್ತಾಯಿದ್ದಾರೆ. ಹಾಗೆ ತಾವು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ವಿ. ನೀವು ಮಾತಾಡ್ತೀರಾ?
ಗುರುಗಳು
ಗುರುವಿನ ದಾರಿ ತೋರಿಸ್ಕೊಡ್ತಾರೆ ಅಂತ.
ನೀವ್ ಹೇಳದ್ದು ಅವರಿಬ್ರು ಜೊತೆ ಇದ್ರೆ ಮೊದಲು ಗುರುಗಳ ಪಾದಕ್ಕೆ ಬೀಳಿ ಅಂತ. ಗೋವಿಂದ ಸುಮ್ಮನೆ ನಿಂತಿರ್ತಾನಲ್ಲ, ಯಾಕೆ ಅವನು ಕೊನೆಯಲ್ಲಿ ಬೀಳ್ಬೇಕು?
ಆ ಗೋವಿಂದನ ಪಾದಕ್ಕೆ ಹೋಗೋ ದಾರಿನ ಗುರುವೇ ತೋರಿಸ್ಕೊಡ್ತಾರೆ ಅಂತ.
ಪಕ್ಕದಲ್ಲೇ ಇರ್ತಾನಲ್ಲಪ್ಪ.
ಪಕ್ಕದಲ್ಲಿ
ಆಯ್ತು ಆಯ್ತು ಆಯ್ತು.
ಅಂದರೆ ಗುರು ಅಂದರೆ
ಇದು ಕಬೀರ್ ದಾಸರು ಅವರ ಇದ್ರಲ್ಲಿ ಹೇಳಿರುವಂತಹದ್ದು.
ಪ್ರಿಯಾರಿಟಿ ಮೊದಲು ಗುರುಗೆ ಸರ್, ಮೊದಲು ಪ್ರಿಯಾರಿಟಿ ಗುರುಗೆ ಅಂತ.
ಯಾಕಂದರೆ ಅವರೇ
ಮೊದಲನೇ ಆದ್ಯತೆ ಗುರುವಿಗೆ.
ಪ್ರಥಮಾದ್ಯತೆ ಗುರುಗೆ, ನಂತರ ಗೋವಿಂದನಿಗೆ, ಅಂದ್ರೆ ಭಗವಂತನಿಗೆ.
ಪ್ರಥಮ ಆದ್ಯತೆ ಗುರುಗಳ ಕೊಡೋಣ ಅಂತೇಳಿ. ಹೌದು, ಭಗವಂತ ಮಾತೃದೇವ ಪಿತೃಸ್ಥಾನದಲ್ಲಿ ಇಟ್ಟಿದ್ದೀವಿ ಅಂತೇಳಿ ಅಷ್ಟೇ.
ಆಯ್ತು, ನಡೀಲಿ ಹೇಳಿ.
ಮತ್ತು ಕಾರ್ಯಕ್ರಮದ
ನಮಗೆ ತಿದ್ದಿ ಬುದ್ಧಿ ಎಲ್ಲ ಹೇಳಿ ಮೊದಲನೇ ಪಾಠ ಮಾಡೋದಿಲ್ಲ ತಾಯಿ ಅಥವಾ ಗುರುಗಳಲ್ವಾ. ಸೊ ಹಂಗಾಗಿ ಅವ್ರಿಗೆ ಒಂದು ನಮಸ್ಕರಿಸೋಣ ಅಂತ ಒಂದು ಭಕ್ತಿ ನಮ್ಮದು.
ಯಾಕಂದರೆ ನಾವು 6ನೇ ಕ್ಲಾಸ್ ಇದ್ದಾಗ ನಾವು ನವೋದಯಕ್ಕೆ ಹೋಗಿದ್ದೆ ಆ್ಯಕ್ಚುಲಿ. ಸೊ ನಿಮ್ಗೆ ಗೊತ್ತಿರ್ಬೋದು, ನಾವು 6ನೇ ಕ್ಲಾಸ್ಗೆ ಅಲ್ಲಿಗೆ ಹೋಗಿ ಬಿಟ್ಟಾಗ ನಮಗೆ ಲೈಕ್ ಏನೂ ಗೊತ್ತಿರೋದಿಲ್ಲ. ಸೊ ಅಂಥದ್ರಲ್ಲಿ ಅವರು ಮನೆ ಮಠ ಎಲ್ಲ ಬಿಟ್ಟು ಅಲ್ಲೇ ಇದ್ಕೊಂಡು ನಮ್ಮನ್ನೆಲ್ಲ ಒಂದು ತಿದ್ದಿ ತೀಡಿ ಬುದ್ಧಿ ಹೇಳಿ, ಲೈಕ್ ಫಾರ್ ಎಕ್ಸಾಂಪಲ್ ಅವರು 1986ರಲ್ಲಿ ಫಸ್ಟ್ ಬ್ಯಾಚಲ್ಲಿ ಹೋಗಿದ್ದವರು. ಅವಾಗ ಹೋದಾಗ ನಿಮಗೆ ಗೊತ್ತಿರ್ಬೋದು, ಅಲ್ಲಿ ಹೋದಾಗ ಕಾಡದು ಫುಲ್ಲು ಕಾಡು, ಶಿವಾರ ಗುಡ್ಡ ಅಂತೇಳಿ ಒಂದು ಗುಡ್ಡ, ಅದ್ರ ಪಕ್ಕದಲ್ಲಿ ವಿದ್ಯಾಪೀಠ ಅಂತ ಇತ್ತು.
ಗುಡ್ಡಗಾಡು.
ಸೊ ಆ ವಿದ್ಯಾಪೀಠದಲ್ಲಿ ಒಂದು ದೊಡ್ಡ ಮನೆ ಇತ್ತು. ಆ ಮನೆಯಲ್ಲಿ ಕೂಡ ಎಲ್ಲರೂ ತಮ್ಮ ಮಕ್ಕಳಂತ ಜೊತೆಲೇ ಮಲ್ಕೊಂಡ್ರು ಟೀಚರ್ಸು. ಅವ್ರಿಗೆಲ್ಲ ಒಂದು ಶಿಕ್ಷಣನ ಕೊಟ್ಟು ಈ ಶಿವಾರಗುಡ್ಡದಲ್ಲಿ.
ಶಿವಾರ.
ಸೊ ಇವತ್ತು ನಾವೆಲ್ಲರೂ ಲೈಕ್ ಹೆಚ್ಚು ಕಡಿಮೆ ಒಂದು 2500ಕ್ಕಿಂತ ಹೆಚ್ಚು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಸೊ ಪ್ರಪಂಚದ ಎಲ್ಲ ಮೂಲೆಯಲ್ಲೂ ಕೂಡ ನಮ್ಮ ನವೋದಯ ವಿದ್ಯಾರ್ಥಿಗಳಿದ್ದಾರೆ. ಅಂದರೆ ನಮ್ಗೆ ನಮ್ಮ ನವೋದಯ ಅಂತಂದರೆ ನಮ್ಗೆ ಏನಕ್ಕೆ ಅಂದರೆ ಮನೆಗಿಂತನೂ ಹೆಚ್ಚು ನಮಗದು. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಇವಾಗೆಲ್ಲ ಊಟಕ್ಕೇನು ಯಾರಿಗೂ ಬರ ಇಲ್ಲ ಅನ್ಕೋತೀರಿ. ನನಗೆ ಎಕ್ಸಾಂಪಲು, ನಾನು ನಮ್ಮ ಅತ್ತೆ ಮನೇಲಿ ಓದ್ತಾ ಇದ್ದೆ. ಬೆಳಗ್ಗೆ ಎಷ್ಟಪ್ಪ ಮುದ್ದೆ, ಮಧ್ಯಾಹ್ನ ಎಷ್ಟಪ್ಪ ಮುದ್ದೆ, ರಾತ್ರಿ ಎಷ್ಟಪ್ಪ ಮುದ್ದೆ. ಅನ್ನ ಅಂದರೆ ನಮ್ಗೊಂಥರ ಏನೋ ಖುಷಿ ಅವತ್ತು. ಬಟ್ ನಾನು ನವೋದಯಕ್ಕೆ ಬಂದಾಗ ನಮ್ಗೆ ಯಾವ ರೀತಿ ಕೊಟ್ಟರು ಅಂದರೆ ಲೈಕ್ 3 ಟೈಮ್ ಒಳ್ಳೆ ಊಟ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಮತ್ತು ಜೊತೆಗೆ ಮಲ್ಕೊಳ್ಳೋಕೆ ಹಾಸಿಗೆ ಸಿಗ್ತಾಯಿತ್ತು. ಇವನ್ ಶೂ, ಸಾಕ್ಸ್ ಎಲ್ಲನೂ ಪ್ರತಿಯೊಂದು, ಇವನ್ ಪೆನ್ಸಿಲ್ ಕೂಡ ಅವರೇ ಕೊಡ್ತಾಯಿದ್ರು ನಮಗೆ. ಅಂದರೆ ಇದು ಇವರು ರಾಜೀವ್ ಗಾಂಧಿ ಅವ್ರದ್ದು ಒಂದು ಕನಸಾಗಿ, ಲೈಕ್ PV Narasimha ಕನಸು, ಅದನ್ನು ನೆರವೇರಿಸಿದ್ದು ಬಂದು ಇದನ್ನು ಕಾರ್ಯಗತಕ್ಕೆ ತಂದದ್ದು ರಾಜೀವ್ ಗಾಂಧಿಯವರು. ಸೊ ಈ ಥರ ಮಾಡಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಥರ ನವೋದಯ ವಿದ್ಯಾಲಯಗಳು ಮಾಡಿದ್ರು. ಇವಾಗ ನಿಮಗೆಲ್ಲ ಗೊತ್ತಿರ್ಬೋದು, ಮುರಾರ್ಜಿ ಇದೆ, ಮತ್ತು ತುಂಬ ಸ್ಕೂಲ್ಗಳು ಆ ಥರ ಬಂದಿದೆ, ಆ ಥರ ಕಾನ್ಸೆಪ್ಟ್ ಇಟ್ಕೊ ಬಂದಿದೆ. ಬಟ್ ಅದು ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ನಿಜವಾಗ್ಲೂ ಸಮಾಜಕ್ಕೆ ಅಲ್ಲಿಂದ ಒಂದು ಬರೀ ವಿದ್ಯೆ ಮಾತ್ರ ಕಲಿಸೋದಿಲ್ಲ, ಅವರು ಸಂಸ್ಕಾರ ಕೂಡ ಕಲಿಸಿರ್ತಾರೆ. ಆ ಮಕ್ಕಳಿಗೆ ವಿದ್ಯೆಗಿಂತ ಸಂಸ್ಕಾರ ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಸಂಸ್ಕಾರ ಇದ್ದವನು ಎಲ್ಲಿ ಬೇಕಾದರೂ ಲೈಕ್ ಹೇಗೆ ಬೇಕಾದ್ರೂ ಬದುಕ್ಬೋದು ಅಂತೇಳಿ ತೋರಿಸ್ಕೊಡುತ್ತೆ ನಮಗೆ. ಹಾಗಾಗಿ ನಾವು ವಿದ್ಯಾಲಯ ನಮ್ಗೆ ಅಷ್ಟೊಂದು ಕೊಟ್ಟಿದೆ. ಹಾಗಾಗಿ ನಾವು ಆ ಗುರುಗಳನ್ನ ಅವತ್ತು ಕರೆದು ಅವ್ರಿಗೊಂದು ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಬೆಳಗ್ಗೆ 10:30ಕ್ಕೆ ಶುರುವಾಗುತ್ತೆ. ಮತ್ತು ಅದಾದ ನಂತರ 11:30ಗೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಎಲ್ಲ ಲೈಕ್ ಹಳೆ ವಿದ್ಯಾರ್ಥಿಗಳು ಮತ್ತು ಈಗ ಇರೋ ವಿದ್ಯಾರ್ಥಿಗಳು <clears throat> ಎಲ್ಲರೂ ಸೇರಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತೀವಿ. ಮತ್ತು ಮಧ್ಯಾಹ್ನ 2:30ಕ್ಕೆ ನಮ್ಮ ಗುರುಗಳಾದ ಶ್ರೀಯುತ ನಾಗರಾಜ್ರವರು, ಅವರಿಗೆ ರಾಷ್ಟ್ರಪತಿ ಅವಾರ್ಡ್ ಕೂಡ ಬಂದಿದೆ. ನಮ್ಮ ಇಲ್ಲಿ ಬಿದರಕೋಟೆ ಇದೆಯಲ್ಲ ಅವರು, ಆ ಊರಿನವರು, ಸಂಸ್ಥಾಪಕ ಅಧ್ಯಾಪಕರಲ್ಲಿ ಅವರು ಕೂಡ ಒಬ್ಬರಾಗಿದ್ದರು. ಅಂಥವರು ಇವತ್ತು ರಿಟೈರ್ಡ್ ಆಗಿದ್ದಾರೆ. 75, 80 ವರ್ಷ ಪ್ಲಸ್ ಆಗಿದೆ ಅವರಿಗೆ ಇವತ್ತು. ಸೊ ಅವರು ಒಂದು ಅಭಯಪರಿ ಅಂತೇಳಿ ಒಂದು ಪುಸ್ತಕ ಕೂಡ ಬರೆದಿದ್ದಾರೆ. ಆ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮ ಕೂಡ 2:30ಕ್ಕೆ ಜರುಗುತ್ತೆ ಅವತ್ತು. ಸೊ ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರಚಾರ ಮಾಡಿ, ಹೆಚ್ಚು ಪ್ರಚಾರ ಮಾಡಿ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತೇಳಿ ತಮಗೆ ಈ ಮೂಲಕ ಕೇಳ್ಕೊತೀನಿ.
ಸರ್, ಮತ್ತೊಮ್ಮೆ ಇನ್ನೊಂದು ಹೆಸರು ಹೇಳಿ ಸರ್ ನೀವು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.